ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ Instagram ಲ್ಲಿ ನೀವು reels ಅಪ್ಲೋಡ್ ಮಾಡ್ತೀರಲ್ವ, reels ಅಪ್ಲೋಡ್ ಮಾಡುವಾಗ ನೀವು ತಮ್ಲೈನನ್ನು ಕ್ರಿಯೇಟ್ ಮಾಡ್ಕೊಳ್ತೀರಾ. ತಮ್ಲೈನನ್ನು ಕೂಡ ನೀವು ಸೆಟ್ ಸೆಲೆಕ್ಟನ್ನು ಮಾಡ್ಕೊಳ್ಬೋದು. ಸೆಲೆಕ್ಟ್ ಮಾಡುವಾಗ ಆ ತಮ್ಲೈನ್ ಮೇಲ್ಗಡೆ ನೀವು ಹೆಸರನ್ನು ಬರಿಬೋದು, ಅಥವಾ ನೀವು ತಮ್ಲೈನ್ ಮೇಲ್ಗಡೆ ಏನನ್ನು ಬರಿಬೇಕು ಅಂತಿದ್ರೆ ಅದನ್ನು ಬರಿಬೋದು. ಅದನ್ನು ಯಾವ ರೀತಿಯಾಗಿ ಬರೋದು ಅಂತ ಈಗ ನೋಡೋಣ. ಹಾಗೆ ತಮ್ಲೈನನ್ನು ಕೂಡ ಯಾವ ರೀತಿ ಸೆಟ್ ಮಾಡ್ಕೊಳ್ಳೋದು ಅಂತ ನೋಡೋಣ, ಈಗ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube ಚಾನಲ್. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆ ಅಲ್ವಾ, ಮೊದಲು ನೀವು Instagram ನ್ನು ಓಪನ್ ಮಾಡ್ಕೊಳ್ಳಿ. ನಾನು Instagram ನ್ನು ಓಪನ್ ಮಾಡಿಕೊಂಡು ವಿಡಿಯೋ reels ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟನ್ನು ಮಾಡ್ಕೊಂಡಿದ್ದೀನಿ. ಎರಡು ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ thumbnail ಎಡಿಟ್ ಮಾಡುವಲ್ಲಿ ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಎಡಿಟ್ ಕವರ್ ಅಂತ ಇದೆಯಲ್ವಾ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕ್ಯಾಪಿಟಲ್ ಎ ಮತ್ತು ಸ್ಮಾಲ್ ಎ ನಿಮಗೆ ಕಾಣಿಸ್ತಾ ಇರುತ್ತೆ. ಅಲ್ಲಿ ಆ ಒಂದು ಕ್ಯಾಪಿಟಲ್ ಎ ಸ್ಮಾಲ್ ಎ ಮೇಲ್ಗಡೆ ಕ್ಲಿಕ್ ಮಾಡಿ. ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ನಿಮಗೆ ಲೆಟರ್ಸ್ ಎಲ್ಲ ಕೂಡ ಬರ್ತವೆ, ಯಾವ ರೀತಿಯಾಗಿ ಬರ್ಕೊಳ್ಬೇಕು ಅಂತ, ಯಾವ ಏನು ಬರಿಬೇಕು ಅಂತಿದ್ರೆ ಅದನ್ನು ಬರ್ಕೊಳ್ಳಿ. ನಿಮಗೆ ಏನು ಬರೀಬೇಕು ಅದನ್ನು ಬರ್ಕೊಳ್ಬೋದು. ನಾನು ಇಲ್ಲಿ ಹಾಯ್ ಅಂತ ಬರಿತೀನಿ ಈಗ ನಿಮಗೆ ಕಾಣಿಸ್ಲಿಕ್ಕೋಸ್ಕರ. ನೀವು ಇಲ್ಲಿ ಯಾವ ರೀತಿಯಂಥ ಫಾಂಟ್ ಬೇಕಾದರೂ ನೀವು ಇಲ್ಲಿ ತಗೊಳ್ಬೋದು. ನಿಮಗೆ ಬೇಕಾಗಿರುವಂಥ ಒಂದು ಹತ್ತು ಹದಿನೈದು ಫಾಂಟ್ಗಳಿದ್ದಾವೆ. ಹಾಗೆ ಸೈಜ್ ಕೂಡ ನೀವು ಸ್ಮಾಲ್ ಆ್ಯಂಡ್ ಬಿಗ್ಗನ್ನು ಮಾಡ್ಕೊಳ್ಬೋದು. ಹಾಗೆ ಕಲರನ್ನು ಚೇಂಜ್ ಮಾಡ್ಕೊಳ್ಬೋದು. ಹಾಗೆ ಫಾಂಟ್ ಬ್ಯಾಕ್ಗ್ರೌಂಡನ್ನು ಚೇಂಜ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ತುಂಬ ಆಪ್ಷನ್ಸ್ಗಳು ಇದ್ದಾವೆ. ನಂತರ ಡನ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಮೇಲ್ಗಡೆ ಡನ್ ಇದೆಯಲ್ವಾ, ಡನ್ ಮೇಲ್ಗಡೆ ಕ್ಲಿಕ್ ಮಾಡಿ. ಡನ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಇಲ್ಲಿ ಹಾಯ್ ಬರುತ್ತೆ. ಅದನ್ನು ನೀವು ಎಲ್ಲಿ ಹಾಕಬೇಕು ಅಂತಿದ್ರೆ ಅದನ್ನು ಅಲ್ಲಿ ಸೆಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ನೀವು Instagram ಲ್ಲಿ ಹೊಸದಾಗಿ ಅಪ್ಡೇಟನ್ನು ತಂದಿದ್ದಾರೆ. ತಮ್ನೈನ್ ಮೇಲ್ಗಡೆ, ಕವರ್ ಮೇಲ್ಗಡೆ, ವಿಡಿಯೋ ಕವರ್ ಮೇಲ್ಗಡೆ ತಮ್ಮ ಇಲ್ಲಿ Instagram ಲ್ಲಿ ವಿಡಿಯೋ ಕವರ್ ಅಂತ ಇರುತ್ತೆ. ಹಾಗೆ Youtube ಲ್ಲಿ ಆದರೆ ತಮ್ನೈಲ್ ಅಂತಾರೆ, ತಮ್ನೈಲ್ ಅಂತಲೂ ಕೂಡ ಕರಿಬೋದು. ತಮ್ನೈಲ್ ಮೇಲ್ಗಡೆ ಇಲ್ಲಿ ನೀವು ಬರ್ಕೊಳ್ಬೋದು ಫ್ರೆಂಡ್ಸ್ ಈ ರೀತಿಯಾಗಿ. ಫ್ರೆಂಡ್ಸ್, ಈಗ ನಿಮಗೆ ಗೊತ್ತಾಯ್ತಲ್ವ ಯಾವ ರೀತಿಯಾಗಿ ತಮ್ನೈಲ್ ಮೇಲ್ಗಡೆ ಬರೆಯೋದು ಅಂತ ಟೆಕ್ಸ್ಟನ್ನು. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಬಾಯ್ ಬಾಯ್.